ಆಧುನಿಕ ಜಗತ್ತಿನಲ್ಲಿ ತಂತ್ರಜ್ಞಾನದ ಅಭಿವೃದ್ಧಿಯಿಂದಾಗಿ ಕೃಷಿ ವಲಯದಲ್ಲಿ ಮಹತ್ತರ ಬದಲಾವಣೆ ಕಂಡುಬರುತ್ತಿದೆ. ಹೆಚ್ಚು ಇಳುವರಿ ಹಾಗೂ ಅಧಿಕ ಲಾಭ ಗಳಿಸುವ ನಿಟ್ಟಿನಲ್ಲಿ ಕಾರ್ಪೊರೇಟ್ ಫಾರ್ಮಿಂಗ್ ನೆಡೆ ಜನರು ಮುಖ ಮಾಡುತ್ತಿದ್ದಾರೆ. ಸಾಂಪ್ರದಾಯಿಕ ಕೃಷಿ ಪದ್ಧತಿ ಕಣ್ಮರೆಯಾಗುತ್ತಿದೆ. ದೇಶೀಯ ತಳಿಗಳು ಮಾಯವಾಗಿ ಹೈಬ್ರಿಡ್ ತಳಿಗಳು ಮಾರುಕಟ್ಟೆಗೆ ದಾಳಿ ಇಟ್ಟಿವೆ. ಅಳಿವಿನಂಚಿನಲ್ಲಿರುವ ದೇಶೀಯ ತಳಿಗಳನ್ನು ಸಂರಕ್ಷಿಸುವ ಅಗತ್ಯ ಕಂಡುಬರುತ್ತಿದೆ. ಉತ್ತರ ಕನ್ನಡ ಜಿಲ್ಲೆಯ ರೈತನೋರ್ವ ಈ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಿದ್ದಾರೆ. ಅಳಿವಿನಂಚಿನಲ್ಲಿರುವ ಅಪರೂಪದ ದೇಶೀಯ ಭತ್ತದ ತಳಿಗಳನ್ನು ಸಂರಕ್ಷಿಸಿ ಮುಂದಿನ ಪೀಳಿಗೆಗೆ ಉಳಿಸಿಕೊಡುವ ಕಾರ್ಯದಲ್ಲಿ ಮಗ್ನರಾಗಿದ್ದಾರೆ. ಈ ಕುರಿತು ವಿಶೇಷ ವರದಿ ಇಲ್ಲಿದೆ.
ಮೀನುಗಾರಿಕೆಗೆ ಹೆಸರುವಾಸಿಯಾಗಿರುವ ಉತ್ತರ ಕನ್ನಡ ಜಿಲ್ಲೆ ಭತ್ತದ ಬೆಳೆಗೂ ಜನಪ್ರಿಯವಾಗಿದೆ. ವಿಶೇಷವೆಂದರೆ ನಶಿಸಿ ಹೋಗುತ್ತಿರುವ ಅನೇಕ ಸಾಂಪ್ರದಾಯಿಕ ಭತ್ತದ ತಳಿಗಳು ಇಲ್ಲಿ ಇನ್ನೂ ಜೀವಂತವಾಗಿವೆ. ಇಲ್ಲಿನ ಬಹುತೇಕ ರೈತರು ಇಂದಿಗೂ ಸಾವಯವ ಕೃಷಿ, ಸಾಂಪ್ರದಾಯಿಕ ತಳಿಗಳನ್ನು ಅವಲಂಬಿಸಿರುವುದು ವಿಶೇಷ ಸಂಗತಿ. ಇದಕ್ಕೆ ಪ್ರತ್ಯಕ್ಷ ನಿದರ್ಶನ ಕುಮಟಾ ತಾಲೂಕಿನ ಕಾಗಾಲ ಗ್ರಾಮದ ರೈತ ನಾಗರಾಜ ಮೋಹನ ನಾಯ್ಕ. ಕಳೆದ ಹದಿನೈದು ವರ್ಷಗಳಿಂದ ಸುಮಾರು ಆರುನೂರು ಬಗೆಯ ಅಪರೂಪದ ಸಾಂಪ್ರದಾಯಿಕ ಭತ್ತದ ತಳಿಗಳನ್ನು ಸಂರಕ್ಷಿಸುವಲ್ಲಿ ಅವರು ಸಫಲರಾಗಿದ್ದಾರೆ. ದೇಶದ ನಾನಾ ಭಾಗಗಳಿಗೆ ಭೇಟಿ ನೀಡಿ ಅಳಿವಿನಂಚಿನಲ್ಲಿರುವ ದೇಶೀಯ ತಳಿಗಳನ್ನು ತಂದು ಸಾವಯವ ಕೃಷಿ ಮೂಲಕ ಸಂರಕ್ಷಿಸುವ ಕಾರ್ಯದಲ್ಲಿ ತೊಡಗಿದ್ದಾರೆ. ಕಗ್ಗ, ಕರಿ ಭತ್ತ, ಬಿಳೆ ಭತ್ತ, ಲಾವಣ್ಯ, ಮುಗದ್, ಮೌದಾಮಣಿ, ರಕ್ತಸಾಲಿ, ಗಂಧಸಾಲಿ, ಚಿಟಕ, ಹಳಗ, ಅಂಬೆಮೊಹರ್, ಡಾಂಬಾರಸಾಲಿ ಸೇರಿದಂತೆ ಔಷಧೀಯ ಗುಣವಿರುವ ಭತ್ತ, ಕಡಿಮೆ ನೀರು, ಆಳ ನೀರು ಹಾಗೂ ಉಪ್ಪು ನೀರಿನಲ್ಲಿ ಬೆಳೆಯಲ್ಪಡುವ ಭತ್ತ, ಕಡಿಮೆ ಅವಧಿಯಲ್ಲಿ ಫಲ ನೀಡುವ ಭತ್ತ ಸೇರಿದಂತೆ ನೂರಾರು ಅಪರೂಪದ ತಳಿಗಳನ್ನು ಇವರ ಗದ್ದೆಯಲ್ಲಿ ಕಾಣಬಹುದಾಗಿದೆ. ನಾಗರಾಜ ಮೋಹನ್ ನಾಯ್ಕ ಅವರ ಜಮೀನು ಭತ್ತದ ತಳಿಯ ಸಂರಕ್ಷಣೆ ಜೊತೆಗೆ ಸುತ್ತಮುತ್ತಲಿನ ರೈತರು ಹಾಗೂ ಕೃಷಿ ವಿದ್ಯಾರ್ಥಿಗಳ ಅಧ್ಯಯನ ಕೇಂದ್ರವೂ ಆಗಿದೆ. ಇವರ ಅಪರೂಪದ ಹಾಗೂ ಮಾದರಿ ಕಾರ್ಯಕ್ಕೆ ಅನೇಕ ಸಂಘ ಸಂಸ್ಥೆಗಳು ಪ್ರಶಸ್ತಿ ಪುರಸ್ಕಾರಗಳನ್ನು ನೀಡಿ ಗೌರವಿಸಿವೆ. ಕೇಂದ್ರ ಸರ್ಕಾರದ ಇನ್ನೋವೇಟಿವ್ ಫಾರ್ಮರ್ ಪ್ರಶಸ್ತಿಗೂ ನಾಗರಾಜ ಮೋಹನ್ ನಾಯ್ಕ ಭಾಜನರಾಗಿದ್ದಾರೆ. ದೂರದರ್ಶನದೊಂದಿಗೆ ನಾಗರಾಜ ಮೋಹನ್ ನಾಯ್ಕ ಪ್ರಾಥಮಿಕ ಶಿಕ್ಷಣ ಹಂತದಲ್ಲೇ ಅಜ್ಜನಿಂದ ಪ್ರೇರಣೆ ಪಡೆದು ಕೃಷಿ ಚಟುವಟಿಕೆಯಲ್ಲಿ ತೊಡಗಿಕೊಂಡಿರುವುದಾಗಿ ತಿಳಿಸಿದರು. ದೇಶೀಯ ಭತ್ತದ ತಳಿ, ಸಾಂಪ್ರದಾಯಿಕ ಕೃಷಿಯನ್ನು ಸಂರಕ್ಷಿಸಿ ಮುಂದಿನ ಪೀಳಿಗೆಗೆ ನೀಡಬೇಕು ಎಂಬ ಉದ್ದೇಶದಿಂದ ಈ ಕೆಲಸ ಮಾಡುತ್ತಿರುವುದಾಗಿ ಹೇಳಿದರು.
ಈ ಕ್ಷೇತ್ರದಲ್ಲಿ ಏನಾದರೂ ಸಾಧನೆ ಮಾಡಲಿಕ್ಕೆ ಹೊರಟು ಈಗಾಗಲೇ ಕಗ್ಗ ಭತ್ತವನ್ನು ಕೂಡ ಸಂರಕ್ಷಣೆ ಮಾಡಿ ಆರುನೂರಕ್ಕಿಂತಲೂ ಹೆಚ್ಚಿನ ಭತ್ತ ತಳಿಗಳನ್ನು ಸಂರಕ್ಷಣೆ ಮಾಡಿ ಅದನ್ನು ಮುಂದಿನ ಜನ್ರೇಷನ್ಗೆ ಕ ಇಟ್ಟು ಹೋಗುವಂಥ ದೃಷ್ಟಿಯಲ್ಲಿ ನಮ್ಮ ಗಾಳಿ, ನಮ್ಮ ಮಣ್ಣು, ನಮ್ಮ ನೀರು, ನಮ್ಮ ಅಜ್ಜ ನಮಗೆ ಹೇಗೆ ಬಿಟ್ಟು ಹೋದ್ರೆ ಹಾಗೆ ನಮ್ಮ ಮುಂದಿನ ಜನ್ರೇಷನ್ ಕೂಡ ಬಿಟ್ಟು ಹೋಗುವಂಥ ದೃಷ್ಟಿಯಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೆ.
ಸ್ಥಳೀಯ ರೈತ ದಿವಾಕರ ಅಘನಾಶಿನಿ, ನಾಗರಾಜ ಅವರು ಸ್ನಾತಕೋತ್ತರ ಪದವೀಧರರಾಗಿದ್ದರೂ ಕೃಷಿಯಿಂದ ಬದುಕು ಕಟ್ಟಿಕೊಳ್ಳುವ ಮೂಲಕ ಮಾದರಿಯಾಗಿದ್ದಾರೆ. ಕೃಷಿಯಿಂದ ರಾಷ್ಟ್ರಮಟ್ಟದಲ್ಲೂ ಗುರುತಿಸಿಕೊಳ್ಳಬಹುದೆಂಬ ಸಂದೇಶವನ್ನು ಯುವಜನತೆಗೆ ನೀಡಿದ್ದಾರೆ ಎಂದರು.
ಪದವೀಧರರಾದಂಥ ಇವರು ಕೃಷಿಯನ್ನು ಆಯ್ಕೆ ಮಾಡಿಕೊಂಡು ಕೃಷಿಯಿಂದ ಬದುಕನ್ನು ಕಟ್ಕೊಳ್ಬೋದು ಅನ್ನೋದನ್ನು ಸಾಧಿಸಿ ತೋರಿಸಿದ್ದಾರೆ. ಯುವ ಜನಾಂಗ ಇವತ್ತು ಕೃಷಿಯಿಂದ ವಿಮುಖವಾಗಿ ಪಟ್ಟಣದತ್ತ ಹೋಗ್ತಾ ಇರುವಂಥ ಈ ಸನ್ನಿವೇಶದಲ್ಲಿ ನಾಗರಾಜ್ ನಾಯ್ಕರವರು ಕೃಷಿಯಿಂದನೂ ಸಹ ಬದುಕನ್ನು ಕಟ್ಕೊಳ್ಬೋದು, ಕೃಷಿ ಅನ್ನೋದು ತಮ್ಮನ್ನು ರಾಷ್ಟ್ರಮಟ್ಟಕ್ಕೂ ಕೊಂಡೊಯ್ಯುತ್ತದೆ ಅನ್ನೋದನ್ನು ತೋರಿಸಿದ್ದಾರೆ.
ಪರಿಸರ ವಿಜ್ಞಾನಿ ಡಾಕ್ಟರ್ ಸುಭಾಷ್ ಚಂದ್ರನ್, ಭತ್ತದ ಉತ್ಪಾದನೆಯಲ್ಲಿ ಪ್ರಸಿದ್ಧಿಯಾಗಿರುವ ನಮ್ಮ ದೇಶದಲ್ಲಿ ಒಂದು ಲಕ್ಷದ ಹತ್ತು ಸಾವಿರ ಭತ್ತದ ತಳಿಗಳಿದ್ದವು. ಹಸಿರು ಕ್ರಾಂತಿಯ ನಂತರ ಸಾಂಪ್ರದಾಯಿಕ ತಳಿಗಳು ಮಾಯವಾದವು. ಇಂತಹ ಸಮಯದಲ್ಲಿ ನೂರಾರು ತಳಿಗಳನ್ನು ಸಂರಕ್ಷಿಸಿಕೊಂಡು ಬಂದಿರುವ ನಾಗರಾಜ್ ಅವರ ಕಾರ್ಯ ಶ್ಲಾಘನೀಯ ಎಂದರು.
ನಾಲ್ಕೈದು ಏಕರ್ ಭೂಮಿಯಲ್ಲಿ ಆರುನೂರು ತಳಿಗಳು, ಸ್ಥಳೀಯ ತಳಿಗಳು ಸಂರಕ್ಷಣೆ ಮಾಡಿ ಇಟ್ಟಿದ್ದಾರೆ. ಮತ್ತು ಅವರ ಆ ಹದಿನೈದು ವರ್ಷದ ಪ್ರಯತ್ನದಿಂದ ಇಷ್ಟೆಲ್ಲ ಒಂದು ಜೀನ್ ಪೂಲ್ ಆಫ್ ರೈಸ್ ಇವತ್ತು ಕುಮಟಾದಲ್ಲಿ ಸಂರಕ್ಷಣೆ ಮಾಡಿ ಇಟ್ಟಿದ್ದಾರೆ. ಇದು ದೊಡ್ಡ ಒಂದು ಅಭಿಮಾನಕರವಾದ ವಿಷಯ ನಮ್ಮ ದೇಶಕ್ಕೆ, ನಮ್ಮ ತಾಲೂಕಿಗೆ.
ಅಧಿಕ ಇಳುವರಿ, ತ್ವರಿತ ಬೆಳೆ, ಆಧುನಿಕ ಕೃಷಿ ಪದ್ಧತಿಯಲ್ಲಿ ತೊಡಗಿರುವ ಸಾವಿರಾರು ರೈತರ ನಡುವೆ ಸಾವಯವ ಕೃಷಿ ಮೂಲಕ ನಶಿಸಿ ಹೋಗುತ್ತಿರುವ ತಳಿಗಳ ಸಂರಕ್ಷಣೆಯಲ್ಲಿ ತೊಡಗಿರುವ ನಾಗರಾಜ್ ಮೋಹನ್ ನಾಯ್ಕ ಭಿನ್ನ ಹಾಗೂ ಮಾದರಿ ವ್ಯಕ್ತಿಯಾಗಿ ನಿಲ್ಲುತ್ತಾರೆ.